ಇದು ಅಷ್ಟಾವಕ್ರ ಗೀತೆ, ಅಧ್ಯಾಯ 1. ಅಷ್ಟಾವಕ್ರ ಮುಂದುವರಿಸ್ತಾ ಹೇಳ್ತಾರೆ,
ನೀನು ಯಾವುದೇ ಜಾತಿ ಹಾಗೂ ಧರ್ಮಗಳಿಗೆ ಸೇರಿದವನಲ್ಲ. ನೀನು ಬ್ರಹ್ಮಚರ್ಯ, ಗೃಹಸ್ಥ ಮುಂತಾದ ಆಶ್ರಮಗಳಿಗೂ ಸೇರಿದವನಲ್ಲ. ನೀನು ಇಂದ್ರಿಯಗಳಿಗೆ ನಿಲುಕದವ. ನೀನು ನಿರಾಕಾರ. ನೀನು ವಿಶಿಷ್ಟ. ನೀನು ಸಾಕ್ಷಿ.
ನೀವು ಯಾವ್ದಾದ್ರು ಒಬ್ಬ ಮನುಷ್ಯನ ಹತ್ರ ಹೋಗಿ ನೀನು ಯಾರು ಅಂತ ಕೇಳಿದ್ರೆ ಅವನು ಅವ್ರ ಹೆಸ್ರು ಹೇಳ್ತಾನೆ, ಅವ್ರ ಅಪ್ಪ ಅಮ್ಮನ ಹೆಸ್ರು ಹೇಳ್ತಾನೆ, ಅವನ ಜಾತಿ ಯಾವುದು, ಅವನ ಧರ್ಮ ಯಾವುದು, ಅವ್ನು ಮಾಡೋ ಕೆಲಸ ಏನು, ಇದೆಲ್ಲ ಹೇಳ್ತಾನೆ. ಇನ್ನೂ ಒತ್ತಿ ಒತ್ತಿ ಕೇಳಿದ್ರೆ ನೀನು ಯಾರಪ್ಪ ಅಂತ ಕೇಳಿದ್ರೆ ಅವನು ಅವನ ಮನ್ಸಿನ ಬಗ್ಗೆ ಹೇಳ್ತಾನೆ. ನಾನು ಒಳ್ಳೆ ಮನುಷ್ಯ, ನನಗೆ ಒಳ್ಳೆ ಮನಸ್ಸಿದೆ, ನಾನು ಯಾರಿಗೂ ಕೆಡುಕುಂಟು ಮಾಡಲ್ಲ, ನನಗೆ ಒಳ್ಳೆ ಬುದ್ಧಿ ಇದೆ, ನಾನು ನನ್ನ ಬುದ್ಧಿಯಿಂದ ನನ್ನ ಸಂಸಾರನ ಕಾಪಾಡ್ತೀನಿ, ಹೀಗೆ ಹೇಳ್ತಾನೆ. ಇನ್ನೂ ಕೇಳಿದ್ರೆ ಇಲ್ಲಪ್ಪ ನೀನು ಯಾರು ಅಂತ ಕೇಳಿದ್ರೆ ಅವನು ಅಹಂಕಾರದ ಬಗ್ಗೆ ಹೇಳ್ಬೋದು. ನನಗೆ ಇಷ್ಟು ಕೋಪ ಬರುತ್ತೆ, ನಾನು ಇಡೀ ಪ್ರಪಂಚನ ಗೆಲ್ಲೋ ಆಸೆ ಇದೆ, ಇಲ್ಲ ನನಗೆ ತುಂಬ ದುಡ್ಡು ಮಾಡೋ ಆಸೆ ಇದೆ ಅಂತ ಹೇಳ್ಬೋದು. ಆದರೆ ನೀನು ಯಾರಪ್ಪ ಅಂತ ನಿಜವಾಗ್ಲೂ ಕೇಳಿದ್ರೆ ಅವ್ನಿಗೆ ಅದಕ್ಕೆ ಆನ್ಸರ್ ಸಿಗಲ್ಲ. ನಿಜವಾಗ್ಲೂ ನೀನು ಯಾರು ಅಂತ ಕೇಳಿದ್ರೆ ಅವನಿಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ. ಅವನಿಗೆ ಯಾಕೆ, ನಮಗೆ ಹೇಳೋಕ್ಕಾಗಲ್ಲ. ನಾನು ಯಾರು ಅಂತ ಕೇಳಿದ್ರೆ ಇದ್ರ ಮೇಲೆ ನನಗೆ ಆನ್ಸರ್ ಗೊತ್ತಿಲ್ಲ. ಈ ಆನ್ಸರ್ಗೆ ಅಷ್ಟಾವಕ್ರ ಇಲ್ಲಿ ಉತ್ತರ ಹೇಳ್ತಾರೆ. ನೀನು ಇಂದ್ರಿಯಗಳಿಗೆ ಗೋಚರನಲ್ಲ ಅಂದರೆ ನಮ್ಮ 5 ಜ್ಞಾನೇಂದ್ರಿಯಗಳಿಗೂ ಸಹ ನಾನು ಯಾರು ಅಂತ ಹುಡ್ಕೋದಕ್ಕಾಗಲ್ಲ. ನೀನು ನಿರಾಕಾರ ಅಂದರೆ ನನಗೆ ಆಕಾರ ಇರೋದಿಲ್ಲ ಅಂತ. ಹಾಗಾದರೆ ನಾನು ಯಾರು ಅಂತ ನೀವು ಕೇಳಿದ್ರೆ ಅದಕ್ಕೆ ಅವ್ರು ಹೇಳ್ತಾರೆ, ನೀನು ಸಾಕ್ಷಿ ಅಂತ. ಸಾಕ್ಷಿ ಅಂದರೆ ಪ್ರತಿಯೊಂದನ್ನು ಗಮನಿಸುತ್ತಿರುವಂತಹ ವಿಟ್ನೆಸ್. ಇಡೀ ಪ್ರಪಂಚದಲ್ಲಿ ಎರಡು ತರಹ ಇರುತ್ತೆ. ಒಂದು ಬರೀ ವಸ್ತುಗಳು, ಇನ್ನೂ ಒಂದು ಆ ವಸ್ತುಗಳನ್ನೆಲ್ಲ ಗಮನಿಸ್ತಾ ಇರುವಂತಹ ಪ್ರಜ್ಞೆ. ಆ ಪ್ರಜ್ಞೆನೇ ನಾವು. ಅಂದರೆ ನೀವು ಕೇಳ್ಬೋದು, ನಾನು ಬುದ್ಧಿನಾ ಮತ್ತೆ ಅಂತ. ಇಲ್ಲ, ಬುದ್ಧಿನೂ ಗಮನಿಸ್ತಾ ಇರುವಂತಹ ಪ್ರಜ್ಞೆ ನಾವು. ಅಷ್ಟಾವಕ್ರನ 8 ವಕ್ರಗಳಿಗೆ ಕಾರಣ ಅವ್ರ ತಂದೆ ಅಂತ ಹೇಳಿದ್ದೆ. ಅವ್ರ ತಂದೆ ವೇದಗಳನ್ನ ಓದಬೇಕಾದ್ರೆ, ಪಾರಾಯಣ ಮಾಡಬೇಕಾದ್ರೆ ಈ ಅಷ್ಟಾವಕ್ರ ತಾಯಿ ಗರ್ಭದಲ್ಲಿ ಭ್ರೂಣ ಸ್ಥಿತಿಯಲ್ಲಿರ್ತಾನೆ. ಆವಾಗ ತಮ್ಮ ತಂದೆಗೇ ಹೇಳಕ್ಕೆ ಹೋಗ್ತಾನೆ, ನೀವು ಓದ್ತಿರೋದು ಸರಿ ಇಲ್ಲ, ನೀವು ಅರ್ಥ ಮಾಡ್ಕೋತಿರೋದು ಸರಿ ಇಲ್ಲ ಅಂತ. ಅದಕ್ಕೆ ಅವ್ರ ತಂದೆ ಅವನಿಗೆ ಶಾಪ ಕೊಡ್ತಾರೆ, ನಿನಗೆ 8 ವಕ್ರಗಳಾಗಲಿ ದೇಹದಲ್ಲಿ ಅಂತ. ನಾನು ಯಾರು ಅನ್ನೋ ಕ್ವಶನ್ಗೆ ನಿಮ್ಗೊಂಚೂರಾದರೂ ಆನ್ಸರ್ ಸಿಕ್ಕಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ thank you ಅಂತ ಹಾಕಿ. ನನಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಉತ್ತೇಜನ ಕೊಟ್ಟಂಗಾಗುತ್ತೆ. ಮತ್ತು ನನ್ನ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.